ಪ್ರೀತಿ, ಯೋ ಪ್ರೀತಿ.
ಹಾ ಮಾವಯ್ಯ, ಬಂದೆ ಬಂದೆ.
ಹುಷಾರ ಪ್ರೀತಿ, ಹಗರ ಬಾ, ಓಡ್ ಬರ್ಬೇಡ.
ಸರಿ ಮಾವಯ್ಯ.
ಇವನ್ನು ಕರ್ಕೊಂಡ್ ಬಾ.
ಬರ್ತಾ ಇದ್ದಾನೆ ಮಾವಯ್ಯ. ಹೆಂಗದಿಯೋ ನನ್ನ ಸೊಸೆಯ, ಆರಾಮದೇನ ಪ್ರೀತಿ? ಹಾ ಆಂಟಿ, ಆರಾಮದೇನ್ರಿ. ನೀವು ಹೆಂಗದರ್ರಿ ಆಂಟಿ? ನೀವು ಆರಾಮದಿರ್ರಿ? ನಾನು ಆರಾಮದೇನ್ ನೋಡುವ. ಏನು ಮಾಡತ್ತಿದ್ದೀರಿ? ಎಲ್ದ ನಿಮ್ಮ ತಮ್ಮ? ಒಳಗದನ್ರಿ ಆಂಟಿ. ಆಂಟಿ ಗಂಟಿ ಎಲ್ಲ ಅನ್ಬೇಡವ, ಅತ್ತಿ ಅಂತ ಕರಿ ಏನ? ಮಾವಯ್ಯ, ಅದು ಅವ್ರನ್ನ ನನಗೆ ಅತ್ತಿ ಅಂತ ಕರಿಬೇಕಾ ಮಾವಯ್ಯ?
ಹ್ಞೂ ಕರಿ, ಯಾಕೆ ನಿನಗೆ ಅತ್ತಿ ಅಕ್ಕಳ, ಅತ್ತಿ ಅಂತ ಕರಿ ಏನ?
ಸರಿ ಮಾವಯ್ಯ, ಆಯ್ತು ಅತ್ತಿ. ನನ್ನ ಮುದ್ದಿನ ಸಸಿ.
ಅಯ್ಯ, ಯಾರೋ ಬಂದಾರ ನಮ್ಮ ಮನೆಗೆ.
ಶಿವ, ಆರಾಮದ್ಯಪ್ಪ?
ಆರಾಮದೇನತ್ತಿ. ನಮ್ಮ ಅಕ್ಕಗ ಅತ್ತಿ ಅಂತಂದ್ರಲ್ಲ, ಅದಕ್ಕೆ ನಾನು ಅತ್ತಿ ಅನ್ನಿ. ಇನ್ಮ್ಯಾಲ ನಮ್ಮ ಅಕ್ಕ ಯಾರನ್ನ ಏನಂತ ಕರಿತಾಳೋ ನಾನು ಹಂಗ ಕರಿತೀನಿ.
ಹ್ಞೂ ಹ್ಞೂ ಎಷ್ಟು ಶಾಣೆದಿ ಅಪ್ಪ ನೀನ. ನನ್ನ ಮುದ್ದಿನ ಸಸಿ ನೀನು. ಇನ್ನು ಮ್ಯಾಲ ಚಂದವೇ ಇರೇವ. ಹಾ, ನಿಂಗೆ ಏನಾರ ಬೇಕಾರ ನನ್ ಕೇಳ, ನಾ ತಂದು ಕೊಡ್ತಾನೇನ?
ನನಗತ್ತಿ ನಮ್ಮ ಅಕ್ಕಗ ಅಷ್ಟೇ ತಂದು ಕೊಡ್ತೀಯನ, ನನಗೆ ತಂದು ಕೊಡೋದಿಲ್ಲ?
ಅಯ್ಯೋ ಹುಚ್ಚ, ನಿಂಗೂ ತಂದು ಕೊಡ್ತಾನ. ಆಯ್ತು ಅತ್ತಿ. ಯಾಕೋ ಭಾಳ ಆಗಕತ್ತಿಲಿಕ್ಕಿದ, ಹೋಗಿ ಮೈ ಮೇಲೆ ಬೀಳತ್ತಾಳು. ಈಗಿನ ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ಬೇಕು. ಏ ಈಕಿನ ಗಿರ್ಜಿ, ಏ ಗಿರ್ಜಿ, ಬಾಯಿ ಕಡೆ ಬಾ. ಏನು ಹೋಗಿ ನಿಂತು ಬಿಡ್ಲಿ ನೋಡ ಅಲ್ಲಿ ಎಲ್ಲ ಹಿಡ್ಕೊಂಡು ಕಾಸು. ಈಗೇನ ಹುಡುಗಿ ಗೊತ್ತಾಗತ್ತಂತ ಹೋಗಿ ನಿಂತಿದ್ಯಲ್ಲಿ, ಬಾಯಿ ಕಡೆ. ಪಿಜಿಯೋ, ಹಂಗ್ಯಾಕೆ ಮಾಡ್ತಿದಿ? ಅಲ್ಲ, ನಾ ಗಲ ಮುಟ್ಟಿದ ಏನಾತ್ ನಿನಗ? ಹಾ, ಏ ನಾ ಏನೇನ ಗಲ್ಲ ಚುಂಟಿನೇನ? ಹಾ, ನನ್ನ ಸೊಸೆ ಆಕಿ, ನಾ ಗಲ ಗಿಲ್ಲ ಚುಂಟ್ಲಿ? ಹಾ, ಎಷ್ಟು ಇದು ಮಾಡ್ತೀವಿ ಮುಟ್ಟಿರೋದು?
ಆಕೆ ಹಂಗ ಬಿಡುವ ಗಿರ್ಜ, ಯಾಕೆ ಇದು ಮಾಡ್ಕೋತಿದ್ದಿ? ಕುಂದ್ರು, ಚಾ ಕುಡಿ ಅಂತೆ.
ಮಾವಯ್ಯ, ಇವಾಗ ಚಾ ಮಾಡ್ಲೆ ಮಾವಯ್ಯ? ಅತ್ತಮ್ಮ, ಚಾ ಮಾಡ್ತೇನಿ. ಏಯ್, ನೀ ಯಾಕೆ ಮುಟ್ಟಿಯವ ಇವತ್ತು? ಬ್ಯಾಡ ತಡಿ, ನಿಮ್ಮ ಅತ್ತಿ ಬಂದ ಮಾಡ್ತಾ. ಹ್ಞೂ, ಮಾಡ್ತೇನೆ ಮಾಡ್ತೇನೆ ಅನ್ನತಾಳು. ಸಸಿ ಹಚ್ತಾರ ಅಂತ ಹೇಳಿ ಅದಕ್ಕೆ ಮಾಡ್ಲಿ ತಡಿ, ನೋಡೋಣ ಹೆಂಗೆ ಮಾಡ್ತಾ ಅಂತೇಳಿ. ಹೋಗುವ, ಅಲ್ಲಿ ಅಡುಗೆ ಮನೆ ಚಾ ಪುಡಿ ಸಕ್ಕರೆ ಎಲ್ಲ ಐತಿ, ಹೋಗಿ ಮಾಡೋ ಹೋಗು. ಚಾ ಮಾಡು, ಸ್ವಲ್ಪ ರೊಟ್ಟಿ ಮಾಡು, ಒಂದು ಹತ್ತು ರೊಟ್ಟಿ. ಹಿಟ್ಟತ್ತೆಲ್ಲ ಎಲ್ಲ ಐತಂತ ತೋರ್ಸ ನಡಿ. ಐತಿ ಮುಖದ ಕಾಲ್ ಮರಿ ಎಲ್ಲ ನನಗೆ ಹೇಳಕತ್ತಲಿಕ್ಕಿ. ನೀನು ಹೆಂಗೆ ಅಳಿಗೆ ಕೊಡಿಸ್ಬೇಕಂತ ನನಗೆ ಗೊತ್ತೈತೆ, ಚಂದಾಗ ಅಳಿಗೆ ಕೊಡಿಸ್ತಾನೆ ನೀನು.
ಏ ಆಯ್ತು, ಮಾಡ್ತಾ ಬಿಡ ಸರೋಜ. ಯಾವ ಪ್ರೀತಿ, ಒಂದಿಟ್ಟು ಚಾ ಮಾಡೋಗ್ಯವ ನೀನು. ನಿಮ್ಮ ಅತ್ತಿ ಆಮೇಲೆ ಒಂದು ಹತ್ತು ರೊಟ್ಟಿ ಮಾಡಿಕೊಟ್ಟು ಹೊಕ್ಕಾಳ ನಿನಗೆ ತಿನ್ನಾಕಂತ ಹೇಳಿ ಹೋಗು.
ಆ, ಮಾವಯ್ಯ, ನಾನು ಮಾಡ್ತೀನಿ ಮಾವಯ್ಯ ಚಾ. ಪಾಪ ಅವ್ರು ಈಗಾರು ಬಂದಾರೆ, ಕುಂದ್ರಲಿ, ನಾನು ಮಾಡ್ಕೊಂಡು ಬರ್ತೀನಿ. ಯವ್ವ, ಎಷ್ಟು ಐತಿ ಯವ್ವ. ನಾನು ಸೊಸೆ ಆದ್ಮೇಲೆ ನಾನು ಕುಂದ್ರಿಸಿ ಮಾಡ್ತಾ ಬಿಡಂಗಾರ. ಸರಿ ಸರಿ, ಆಯ್ತು ಹೋಗ್ಯೋ. ಹಾಂ, ನೀನು ಮಾಡೋದ, ನಾನು ಆಮೇಲೆ ಒಂದು ಹತ್ತು ರೊಟ್ಟಿ ಮಾಡ್ಕೊಡ್ತೀನಿ ಅಂತ ತಿನ್ನಂತ್ರಿ ಎಲ್ಲಾರು.
ನೀವು ನಮಗೆ ರೊಟ್ಟಿ ಮಾಡಿಕೊಡ್ತೀರಿ ಅತ್ತಿ? ಆಯ್ತು ರೀ ಅತ್ತಿ, ಮಾಡಿಕೊಡ್ರಿ. ನಂಗೂ ತಿಂದು ಭಾಳ ದಿನ ಆಯ್ತು, ಮಾಡಿಕೊಡ್ರಿ ಅತ್ತಿ, ನಾವು ಆಮೇಲೆ ತಿಂತೀವಂತ.
ಸರಿ ಸರಿಪಾ, ನೀವು ತಿನ್ಲಿ ಅಂತಾನೆ ಮಾಡ್ಕೊಡ್ತಾನೆ ಅಂತ ಹೇಳತನು.
ಪ್ರೀತಿ, ನೀನು ಹೋಗಿ ಚಾ ಮಾಡ್ಕೊಂಬರ್ಗು. ಸರೋಜ, ಹೇಗೆ ಚಾ ಕುಂದಿರಿ ಇಬ್ಬರು. ಹ್ಞೂ, ಮಾಡ್ಕೊಂಬರ್ತಾನ. ಶಿವ, ನೀನಲ್ಲಿ ಬಾಯಪ್ಪ, ನಿಮ್ಮ ಅಕ್ಕ ಚಾ ಮಾಡ್ಕೊಂಬರ್ಲಿ.
ಆಯ್ತು, ಮಾಡ್ಕೊಂಡ್ ಬರ್ತಾ ಬಿಡ್ರಿ ಗೀಚಿ, ಹೋಗ್ಲಿ ಮಾಡ್ಕೊಂಡ್ ಬರೋಗು. ಹೋಗ, ಸಸಿ ಬೇಕಂದ್ರೆ ಎಲ್ಲ ಮಾಡ್ಬೇಕ. ಹೋಗುವ, ಮಾಡ್ಕೊಂಡ್ ಬರೋಕ್ ಹೋಗಿ ಗಿರ್ಜಿ.
ಸರಿ ಸರಿ ಆಯ್ತು ಬಿಡಿ. ಏನು ಒಂದಿಷ್ಟು ನೀರಿಟ್ಟು ಚಾ ಪುಡಿ ಸಕ್ಕರೆ ಹಾಕಿ ಕುದಿಸಿರೋ ಒಂದಿಷ್ಟು ಹಾಲು ಹಾಕಿ ಚಾ ಆಯ್ತು. ಅದನ್ನ ಮಾಡಕ್ಕೆ ನಾ ಇಷ್ಟೇನು ಇದನ್ನ ಮಾಡ್ಕೊಳತ್ ಅಂತ ಅನ್ಕೊಂಡೆ ನೀನು? ಸರಿ ಹೋಗಿ ಮಾಡಿ ಬರ್ತಾನೆ, ಬಡ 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 ಬಡ. ಅಷ್ಟೇ ಮಾಡೋಗ್ಲ ಮತ್ತೆ ಅಷ್ಟು ಮಾಡಕ್ಕೆ ಇಷ್ಟೇ ಯಾಕೆ ಹಿಂಜರಿಯತ್ತಿದಿ, ಹೋಗ. ಹ್ಞೂ ಹೆಂಗೈತೆ ನನ್ನ ಕೈಗನ ನೋಡಂತೆ ನೀನು ಮಾಡ್ತಾನೆ. ಸೊಸಿ ಬೇಕಾಗ್ಯಾಳ ನನಗೆ ಸೊಸಿ, ಚಂದಾಗ ಕಲಿಸ್ತಾನೆ ನೀನು ಪಾಠ. ಎಲ್ಲ ನಿನಗೆ ಯಾರ ಬಂಗಾರ ಗಿಂಗಾರ ಕೊಟ್ಟು ನಿನ್ನ ಮಗಗೆ ಮದುವೆ ಮಾಡ್ತಾರ ಅನ್ಕೊಂಡಿ ನೀನು? ಹ್ಞೂ ಮಾಡೋದಾರ ಹಂಗೆ ಮಾಡಕ್ಕೆ ನಾನು ಬೇಕಿದ್ರೆ ಮಾಡ್ಕೋ, ಬ್ಯಾಡ ಅಂದ್ರೆ ಬಿಟ್ಕೋ ಅನ್ಕೊಂಬಿಟ್ಟಾಳ್ರಿ ಈಕಿ. ಈ ಇದ್ದಿದ್ದು ಬತ್ತಿದ ಆಸ್ತಿ ಎಲ್ಲ ನಾವು ಇವ್ರ ಹೆಸರು ಬರೋದ ಸಾಯ್ತು ಅಂತ ಅನ್ಕೊಂಬಿಟ್ಟಾಳಿಕಿ.
ಈ ಆಸ್ತಿ ಸಲುವಾಗಿ ಮದುವೆ ಆಗಕ್ಕೆ ಬಂದ ಅಂತ ಕೆಲಸ ಹೇಳತ್ತೀನಿ ನೀನು? ಅಲ್ಲ ಹುಚ್ಚಿ, ಯಾರ ಹಿಂಗೆ ಆಸ್ತಿ ಸಲುವಾಗಿ ಬರ್ತಾರನ್ನ? ನಮ್ಮ ಆಸ್ತಿ ಇವ್ರಿಗೆ ಹೆಂಗೆ ಹೋಗತ್ತಂತ ಈಕಿಗೂ ಗೊತ್ತಾಗಂಗಿಲ್ಲೇನು?
ನೋಡಪ್ಪ, ನಿನಗೇನು ಗೊತ್ತಾಕತಿ? ಈಗ ನಾವು ಇವ್ರ ನಮ್ಮನ್ನು ನೋಡ್ಕೊಳತ್ತಾರ ಅಂದ್ರೆ ನಾವು ನಾಳೆ ಇವ್ರಿಗೆ ಮಾಡ್ತೇವೆ ಅಂತ ಹೇಳಿ ಅಕ್ಕಿ ಐಡಿಯಾ ಗೊತ್ತೈತೆ ನಿನಗೆ? ನಾಳೆ ಏನು ಎಲ್ಲಿ ನಾವು ಇವ್ರಿಗೆ ಬರಿತೇವು, ಇವ್ರನ್ನ ಚಲೋ ತಗೊಂಡು ಈಗ ಮಾತಾಡ್ಸ್ಕೊಂತ ಇವಕ್ಕೆ ಏನಾರ ಮದುವೆ ಮಾಡ್ಕೊಂಬಿಟ್ರೆ, ನಮ್ಮ ಸರ್ಸಿ ಮಾಡ್ಕೊಂಬಿಟ್ರೆ ಎಲ್ಲ ಆಸ್ತಿ ನಮ್ಗೆ ಬರ್ತದ ಅಂತ ಆಕಿ ಪ್ಲ್ಯಾನ್ ಗೊತ್ತೈತೆ ನಿನಗೆ?
ಏನೋ ಒಂದು ಹಾಳ ಹೋಗ್ಲಿ ಬಿಡ ಕಡೆ, ನಡಿ ಹೋಗುಣ.
ಎಲ್ಲಿ ಹೋಗಾಮದಿ? ಕುಂದ್ರಿ ಇಲ್ಲಿ, ಚಾ ಕುಡಿತಾನಂತ ಕೇಸ್ ಮತ್ತೆ ಹೋಗಾಕ ನಿಂತಿಲ್ಲ.
ಇಲ್ಲ ಇಲ್ಲ, ಸ್ವಲ್ಪ ಕೆಲಸ ಐತೆ, ಹೋಗಿ ಬರ್ತಾನೆ ನಮ್ಮ ದೋಸ್ತನ ಮನೆಗೆ. ಅವ ಅರ್ಜೆಂಟ್ ಬಾ ಅಂದಿದ್ದ, ನಂಗೂ ನೆನಪೇ ಇಲ್ಲ ಯವ್ವ. ಹೋಗಿ ಬರ್ತಾನೆ ಸ್ವಲ್ಪ, ಅಲ್ಲಿ ದವಾಖಾನಿಗೆ ಹೋಗೋದೈತಿ ಒಬ್ರನ್ನ. ಶರ್ಟ್ ಹಾಕೊಂಡು ಕಾಸು ಹೋಗಿ ಬರ್ತಾನಂತ.
ಚಾ ಕುಡಿದ್ರೆ ಹೋಗು ಮಾರಾಯ, ಹಂಗ ಹೋಗಾಕ ನಿಂತಿಲ್ಲ.
ಮಾವಯ್ಯ ಮಾವಯ್ಯ, ಚಾ ಕುಡ್ದು ಹೋಗು ಮಾವಯ್ಯ. ಹ್ಞೂ ಅಪ್ಪ ಶಿವು, ನೀ ಹೇಳಿದಿಲ್ಲ, ನೀ ಹೇಳಿದ ನಾ ಕುಡ್ದು ಹೋಗ್ಲಾರ, ಕುಡ್ದ ಹೋಗ್ಕನ. ಆಯ್ತು, ಕುಂತ ಕುಡ್ದು ಹೋಗ್ಕಂತ ಕುಂದಿರಿ ನೀವು ಇಲ್ಲೇ.
ಈಕಿ ಮನೆಗೆ ಬಂದ್ರ ಎಲ್ಲ ನನಗ ಹಚ್ಚತಾಳ ಈಕಿ. ನಾನು ನನ್ನ ಸೊಸಿನ ಮಾತಾಡ್ಸಿರಾತಂದ ನಾ ಬಂದಾನ. ಈಕಿ ನೋಡ್ರ ನನಗ ರೊಟ್ಟಿ ಮಾಡು ಚಾ ಮಾಡು ಅಂತೆಲ್ಲ ನನಗ ಹೇಳತ್ತಾಳ. ಯಾಕೋ ಭಾಳ ಮಾಡತ್ತ ಬಿಡು ಸಿಗೋನು. ಇಂಥ ಪರಿ ಮಾಡ್ತಾರನ ಯಾರ? ಎಷ್ಟು ಮಾಡ್ಬೇಕು ಅಷ್ಟೇ ಮಾಡ್ಬೇಕು. ಏ ಬರ್ಬತ್ತ ಭಾಳ ಮಾಡತ್ತಾ ಬಿಡಿ ಈಕಿಂತು. ಹ್ಞೂ ಮೊದಲು ಹಿಂಗೆಲ್ಲ ಹೇಳ್ತಿರ್ಲಿಲ್ಲ, ಈಗೇನು ಎರಡು ಕೆಲಸ ಆದ ಅಣ್ಣ ನನಗ. ಹಾಳ ಹೋಗ್ಲಿ ಬಿಡ ಕಡೆ, ಬಡ ಬಡ ಚಾ ಮಾಡಿಕೊಟ್ಟ ಆಮೇಲೆ ರೊಟ್ಟಿ ಮಾಡಿ ಹೋಗ್ಬಿಡ್ತಾನ ಕಡೆ. ಇನ್ನ ಇಲ್ಲೇ ಕುಂತ್ರೆ ಇನ್ನ ಏನೇ ಹೇಳ್ತಾಳೇನು ಕೆಲಸಗಳು. ನನಗೆ ತಿಳಿದಟ್ಟ ಚಾ ಇಟ್ಟಾನ, ಬೇಕಾದ್ರೆ ಕುಡಿಲಿ, ಬ್ಯಾಡಂದ್ರೆ ಚೆಲ್ಲಿ ಆ ಕಡೆ ಏನಾದ್ರ ಮಾಡ್ಕೊಲಿ. ನಾ ಎಷ್ಟು ಹೇಳ್ತೈತೆ ಅಷ್ಟು ಇಷ್ಟ. ಇವ್ರು ಎರಡು ಎರಡು ಕಪ್ ಕುಡಿಯಾರ, ದೊಡ್ಡ ದೊಡ್ಡ ಹಂಡೆ ಕುಡಿಯಾರ, ನಮಗಿಲ್ಲಿ ಗೊತ್ತಾಕತಿ. ಹ್ಞೂ ಎಷ್ಟು ಆಕತಿ ಅಷ್ಟು ಇಟ್ಟ ನಾನು ತುಂಬ. ಮತ್ತಿನ್ನ ರೊಟ್ಟಿ ಮಾಡ್ಬೇಕಂತಕಿ ಏನು ಮುದಿಕೆ ಏನು. ಮನ್ಯಾಗಿಂದ ಎಲ್ಲ ಹೊರೆ ಬಿಟ್ಟ ಇಲ್ಲಿ ಬನ್ನಿ ಒಂದಿಟ್ಟು ಕುಂತು ಹೋದಾತಂತೇಳಿ. ಅಯ್ಯವ್ವ, ಇಲ್ಲಿ ಕೆಲಸ ಹಚ್ಚಿಟ್ಲ. ಮನೆಗೆ ಹೋಗಿ ಮತ್ತೆ ಮಾಡೋದು ಅಂದ್ರೆ ಸಾಕಾಗ್ಬಿಟ್ಟೈತಿ ಅಯ್ಯವ್ವ. ಎಷ್ಟಂತ ಮಾಡೋದು ಒಬ್ಬಾಕೆ. ಹಾಂ ಆ ಹೊಲಸನ್ನ ಮದುವೆ ಆಗ್ಬೇಕಂತೇಳಿ, ಮದುವೆ ಮಾಡ್ಕೋಬೇಕು ನನ್ನ ಮಗ ಅಂತೇಳಿ ನಾ ಇಷ್ಟೆಲ್ಲ ಕೆಲಸ ಮಾಡುವಂಗಾಗತೈತಿ. ಅಕಸ್ಮಾತ್ ಮದುವೆ ಅದು ಮಾಡಿಕೊಡ್ಲಿಲ್ಲ ಅಂದ್ರೆ ಬಿಡ್ತಾನೇನಾಕಿನ? ಬಿಡು ಮಗಳ ಅಲ್ಲ, ಬಿಡು ಮಾತು ಅಲ್ಲ. ಅತ್ತಿ, ನಾ ಏನಾರ ಸಹಾಯ ಮಾಡ್ಲೇನ್ರಿ? ನೀ ಯಾವ ಪ್ರೀತಿ ಬಂದಿ? ಅತ್ತಿ, ನಾನೇ ಏನಾರ ಸಹಾಯ ಮಾಡ್ಲೇನ್ರಿ ಅತ್ತಿ? ಅಯ್ಯೋ, ನಾ ಮಾತಾಡೋದಿಲ್ಲ ಕೇಳಿಸ್ಕೊಂಡ್ಬಿಟ್ಲೇನ ಆಕಿ? ಅಯ್ಯೋ, ಯಾವಾಗ ಬಂದೆ ನೀ?
ಚಾ ಮಾಡಿರಿ ಆ, ಅತ್ತಿ? ಆ, ಚಾ ಹಾಕ್ರಿ, ನಾನು ಓದ್ ಕೊಡ್ತೇನೆ ರೀ. ಬೇಡ ಬೇಡ, ನಾನು ಓದ್ ಕೊಡ್ತೇನೆ, ನೀನು ಕುಡಿ ಅಂತೆ. ಹಾಂ, ಇಲ್ಲ ಅತ್ತಿ, ನೀವು ಹಾಕ್ರಿ, ನಾನು ಓದ್ ಕೊಡ್ತೀನಿ ರೀ. ಪಾಪ ನಿಮಗೂ ಮಾಡಿ ಮಾಡಿ ಸಾಕಾಗ್ತೈತ್ರಿ. ಹಂಗೇನಿಲ್ಲ, ನಾನು ಮಾಡ್ತೀನಿ ತಗೋ, ಓದ್ ಕೊಡ್ತೇನೆ. ಇನ್ನೇನು ಆಯ್ತು, ಕುದೀತಲ್ಲ, ಬಡ ಬಡ ಹಾಕುದು ಹೋಗ್ಕೊಡ್ದು. ಉರಿ ಯಾರಸ್ತೀನಿ ತಡಿ, ಮತ್ತೆ ನಿನ್ನ ಜೊತೆ ಮಾತಾಡ್ಕೊತ ಚಾ ಉಕ್ಕಿರ ಅದನ್ನೆಲ್ಲ ಒರೆಸ್ಬೇಕಾಕತ್ ಮಾತ. ಹ್ಞೂ, ಉರಿನೂ ಆರ್ಸಿದ್ದಾಯ್ತಾ? ಏನು ಬಡ ಬಡ ಚಾ ಹಾಕ್ತಾನ, ನೀನು ಹೋಗಿ ಅಲ್ಲೇ ಕುಂದ್ರ ಹೋಗು. ಪ್ರೀತಿ, ಹೋಗಿ ಚಾ ಹಾಕೊಂಬರ್ತಾನೆ ನಾನು. ಏ ಪ್ರೀತಿ, ನಿನ್ನ ಮಾತು ಕೇಳೇನ? ಏನತ್ತಿ, ಕೇಳ್ರಿ. ಏನಿಲ್ಲ, ಆ, ನೀನು ನಮ್ಮ ಮನೆಗೆ ಬರಾಕ ನಿನಗೆ ಇಷ್ಟ ಐತಿ. ನಮ್ಮ ಮನೆ ನೋಡಂತೆ ಒಂದಿನ ಬರುವಂತೆ ನನ್ನ ಜೊತೆ ಈಗ ಬರ್ತಿ. ಅಯ್ಯೋ, ನಮ್ಮ ಅತ್ತಮ್ಮ ಕಳ್ಸಿರ ಅಷ್ಟೇ ಬರ್ತೇನೆ ಅತ್ತಿ ನಾನು. ಇಲ್ಲ ನಮ್ಮ ಅತ್ತಮ್ಮ ಹಿಂದಾವಡೆ ನಾನು ಬೈತಾಳು ಭಾಳ ಅಂದ್ರೆ ಮತ್ತೆ ಹೊಡೆದ ಬಿಡ್ತಾರ ಅದಕ್ಕೆ. ಹಂಗೆಲ್ಲ ಏನಾಗಂಗಿಲ್ಲ, ನಾನು ಹೇಳ್ತೇನೆ ತಗೋ ನಿಮ್ಮ ಅತ್ತಮ್ಮಗ. ಹಾಂ, ನನ್ನ ಜೊತೆ ಬರ್ತಿ? ಬಡ ಬಡ ರೊಟ್ಟಿ ಮಾಡ್ತಾನೆ, ಚಹಾ ಕುಡಿನೂ ರೊಟ್ಟಿ ಮಾಡ್ತಾನೆ ಒಂದು ಹತ್ತ. ರೊಟ್ಟಿ ಮಾಡಿ ಆದ್ಮೇಲೆ ಹೋಗುನು. ಆ, ಶಿವನು ಕರ್ಕೊಂಡ್ ಬಾ, ಅಲ್ಲೇ ನಮ್ಮ ಮನ್ಯಾಗ ಒಂದು ಆಟ ಆಡಿ ಬರುವಂತ್ರೆ. ಪ್ರೀತಿ, ಹೋಗಿ ಇವನ್ ಎಣ್ಣೆ ಹಿಡ್ಕೊ, ಒಂದು ಎಣ್ಣೆ ಹಿಡ್ಕೊಂಡ್ ಬರ್ತಾನೆ ನಡಿ. ಸರಿ ಅತ್ತೆ, ನಡಿ ತಗೊಂಡು ಹೋಗೋಣ. ನಾಲ್ಕು ಬಂದಿಲ್ಲ. ಅಯ್ಯೋ ಪ್ರೀತಿ, ಇನ್ನೂ ಎಷ್ಟು ಚಹಾ ಕುಡಿತೀವ? ನಿಮ್ಮ ಅತ್ತೆ ಏನಂತಾಳೋ ಏನೋ. ನಿಮ್ಮ ಅತ್ತೆಮ್ಮ ಮತ್ತೆ ಭಾಳ ಓದದಾಳೆವ, ಜಿಕ್ಕುತನ ಮಾಡ್ತಾಳಕ್ಕೆ. ಇಷ್ಟು ಚಹಾ ಉಳಿದ್ರೆ ಏನಂತಾಳೋ ಏನೋ. ಅಯ್ಯೋ, ಆಕೆ ಮುಂದೆ ಹೇಳಿ ಏನು ಮಾಡೋದು? ಆಕೆ ಮುಂದೆ ಹೇಳಕ್ ಹೋಗ್ಬೇಡ ನೀನು. ಹೌದು ಅತ್ತಿ, ಅವ್ರೊಂದ್ಸರಿ ನನ್ನಂತೂ ಜುಪ್ಲಾನ ಜಗ್ಗಿದ್ರು, ಇಷ್ಟು ಚಹಾ ಮಾಡ್ತೀಯ ಅಂತ ಹೇಳಿ. ಈಗ ನೀನು ನೋಡಿದ್ರೆ ಇಷ್ಟು ಮಾಡಿ ಅತ್ತಿ, ನಿಮಗೇನಂತಾರೋ ಏನೋ. ನನಗಂತೂ ಏನು ಅನ್ನಂಗಿಲ್ಲ, ಆದ್ರೂ ಬೈತಾಳ ಅಷ್ಟೇ. ಮತ್ತೆ ಏನು ಮಾಡೋದು? ನಡಿ, ನಿಮ್ಮ ಅತ್ತೆಮ್ಮ ಹಂಗ ಅದಾಳ, ಏನು ಮಾಡೋಕ್ಕಾಗಂಗಿಲ್ಲ. ನಡಿ, ಚಹಾ ಕೊಡೋನು, ಅಕ್ಕಿ ಹೇಳ್ಬೇಡ. ಹಾಂ, ಇಲ್ಲೇ ನಾನು ಅದನ್ನ ಸುರಿ ಬಿಡ್ತೀನಂತ. ಸರಿ ಅತ್ತಿ. ಇವ್ರು ಎಷ್ಟು ಸುಳ್ಳು ಹೇಳ್ತಾರೋ, ಇಷ್ಟು ಚಹಾ ಮಾಡಿ ಅದನ್ನ ಚೆಲ್ಲುನು ಅತ್ತಿ ಹೇಳ್ಬೇಡ ಅಂತಾರ. ಹ್ಮ್ ಅತ್ತಿ ಏನಾದ್ರೂ ಗೊತ್ತಾದ್ರೆ ಹಿಂದಾಗಡೆ ನನಗೆ ಬೈತಾರ. ಅತ್ತಿ, ಇನ್ನ ನಾವು ಇಬ್ಬರಿಗೆ ಚಹಾ ಹಾಕ್ಬೇಕು, ಅದು ಹಂಗೆ ಇರ್ಲತ್ತಿ, ಆ ಮತ್ತೆ ಚೆಲ್ಲು ಅಂದ್ರೆ. ಸರಿ ಸರಿ, ಅಷ್ಟ ಮಾಡ್ತೇನಂತ. ನೀ ಮತ್ತಿಲ್ಲ ಯಾಕೆ ನಿಂತಿ? ಹ್ಞೂ ಅತ್ತಿ, ಹೋಗ್ತೀನಿ. ಅದ ನೀವು ಕರ್ದಂಗೆ ಆತ, ಅದಕ್ಕೆ ನಿಂತಿನ್ರಿ. ಹಂಗೇನಿಲ್ಲ, ನಡಿ. ಹ್ಞೂ ರತಿ. ಯವ್ವ, ಈಕಿ ಬಾಯಿ ತಪ್ಪಿ ಹೇಳಿರ ಏನು ಮಾಡೋದು? ಇಷ್ಟು ಚಹಾ ಮಾಡಿದ್ಲ ಅತ್ತಿ ಅಂತ ಹೇಳಿ ಹಂಗ ಇದಾಳೆವ ಈಕಿ, ಏನು ಮಾಡ್ತಾಳೋ ಏನೋ. ಹ್ಮ್, ಹೇಳ್ಬೇಡ ಅಂತ ಹೇಳೇನು, ಅಲ್ಲಿ ಹೋದ್ಮೇಲೆ ಗೊತ್ತಾಕತಿ ಹೆಂಗದಾಳಂತೆ.